ಹಾಯ್ ಫ್ರೆಂಡ್ಸ್, ನೋಡ್ರಿ ಕಾಳಮ್ಮನ ಗುಡಿಗೆ ಹೋಗಿ ಬಂದೆ ನಾನೀಗ. ಹೋಗಿ ದರ್ಶನ ತೊಗೊಂಡು ಗೋಧಿ ಕೊಟ್ಟು ಬಂದೆ, ಗೋಧಿ ಮತ್ತು ಉಡಿ. ಈಗ ಸಾಯಂಕಾಲ ಮಠಕ್ಕೆ ಹೊಂಟೀವಿ. ತೇರೈತಿ ಇವತ್ತು, ಅದಕ್ಕೆ ಅಮಾವಾಸ್ಯೆ ಅಮಾವಾಸ್ಯೆ ತೇರಾಗುತ್ತೆ. ನನಗೆ ಜಾತ್ರೆ ಮಾಡ್ಕೊಳಕ್ಕೆ ಆಗಲಿಲ್ಲ, ಅದಕ್ಕೆ ಈಗ ಮಾಡಕತ್ತೀನಿ. ಸಾರಿ. ಚೆನ್ನಾಗಿ ಮಾಡ್ಯಾರ ಈಗ ಅಜ್ಜಾರು. ರಾತ್ರಿ ಮಾತ್ರ ಮಸ್ತ್ ಲೈಟಿಂಗ್ಸು ಎಲ್ಲ. ನೋಡ್ರಿ, ನಮ್ಮ ವರ್ಣಿಕಾ ಹೊಂಟಾಳ. ಈ ಕಡೆ ಸೈಡ್ ಚಪ್ಪಲ್ ಬಿಡಕ್ಕೆ ಹೊಂಟೀವಿ ಈಗ. ಬಿಟ್ಟು ಬಂದ್ವಿ, ಒಳಗೆ ಹೊಂಟೀವಿ ನೋಡ್ರಿ ಈಗ. ಈ ಕಡೆ ಎಲ್ಲ ಪಾರ್ಕು ಎಲ್ಲ ಚೆನ್ನಾಗಿ ಮಾಡ್ಯಾರ. ಉಳ್ಕೊಳಕ ಅದನ್ನು ಮಾಡ್ಯಾರ. ಬೇರೆ ಊರ್ಲಿಂದ ಬಂದ್ರ ಎಲ್ಲ ಚೆನ್ನಾಗಿ ಮಾಡ್ಯಾರ ಈಗ. ಆ ಕಡೆ ಒಂದು ಗುಡಿ ಐತಿ, ಮತ್ತು ಆ ಕಡೆ ಸೈಡು ಊಟಕ್ಕೆ ಹೋಗೋದೈತಿ. ಕಂಟಿನ್ಯೂ ಇರ್ತೈತಿ ಊಟ. ಇಲ್ಲಿ ಅಜ್ಜಾರು ಕುಂದಿರ್ತಾರ. ಮತ್ತು ಬನ್ನಿ ಗಿಡ ಐತಿ. ನಾ ಬರೋ ಮುಂದೆ ಹೋದ್ರಾತಂತ ಬಂದ್ವಿ ಹಾಗೆ. ನೋಡ್ರಿ, ಒಳಗೆ ಕಾಯಿ ಒಡಿತಾರಲ್ಲಿ ನೋಡ್ರಿ. ಹಿಂಗೆಲ್ಲ ಚೆನ್ನಾಗಿ ಮಾಡ್ಯಾರ ಅಜ್ಜಾರು ಈಗ. ಈ ಕಡೆ ಮೆಟ್ಲು ಹತ್ತಾರು ಮೆಟ್ಲು ಹತ್ಬೋದು, ಹಿಂಗೆ ಹತ್ತಾರು ಹಿಂಗೆ ಹತ್ಬೋದು ನೋಡ್ರಿ. ಆ ಕಡೆ ಫಂಕ್ಷನ್ ಮಾಡ್ತಾರ ಸಾಯಂಕಾಲ ನೋಡ್ರಿ. ಇಲ್ಲಿ ಸಾಯಂಕಾಲ ಈಗ ತೇರು ಮುಗಿದ್ಮ್ಯಾಗ ಫಂಕ್ಷನ್ ಮಾಡ್ತಾರ. ಅಲ್ಲೆಲ್ಲ ಅಜ್ಜರು ಕುಂತಿರ್ತಾರ. ಮತ್ತು ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮ್ಲಿಯವ್ರಿಗೆ ಕಳಿಸ್ರಿ, ಸಪೋರ್ಟ್ ಮಾಡಿರಿ ನಮಗೂ. ಈಗ ಅಜ್ಜಾರ್ದು ಗದಿಗೆ ಐತಿ, ಗದಿಗೆ ತಾಕ ಹೊಂಟೀವಿ ನೋಡ್ರಿ. ಹಿಂಗೆ ಸ್ಟೇಟ್ ಹೋದರೆ ಹಿಂಗೆ ಮೆಟ್ಲು ಹತ್ತಿದ್ರೆ ಈ ಕಡೆ ಸೈಡು ಗುಡಿ ಬರ್ತೈತಿ. ಅಲ್ಲಿ ಆ ಮೂರು ಇದು ಅದಾವು, ಮಂಟಪ ಟೈಪ್ ಮಾಡ್ಯಾರ. ಹಿಂಗೆ ಮೆಟ್ಲು ಹತ್ತಿ ಹೋದಿದ್ರೆ ಈಗ ನೋಡ್ರಿ, ಕ್ಯೂ ನಿಂತು ಹೊಂಟೀವಿ ಈಗ. ನಾವು ಈಗ ಹೋದಾಗ ಗದ್ಲಿದ್ದಿದ್ದಿಲ್ಲ. ವಿಡಿಯೋ ತೊಗೋಬೇಡ್ರಿ, ಫೋಟೋ ತೊಗೋಬೇಡ್ರಿ ಅಂತ ಅನ್ನಕತ್ತಿದ್ರು. ನಾನು ದಡಗ್ನ ಮಾಡಿಕೊಂಡೆ, ಬೈತಾರ. ಅವ್ರದ್ದು ಹೇಳೋದು ಕರೆಕ್ಟು. ಇಲ್ಲಿ ಅಜ್ಜಾರ್ ಅದಾರ, ನಮಸ್ಕಾರ ಮಾಡಕ್ಕೆ ಹೊಂಟೀವಿ ನೋಡ್ರಿ. ಈಗ ಬರ್ತಾರ 6:30ಗೆ.
ತೇರು ಎಳಿತಾರಂತೆ. ಅದಕ್ಕೆ ಕುಂತೀವಿ ಈಗ ಎಲ್ಲರೂ. ದರ್ಶನ ತೊಗೊಳೋರು ದರ್ಶನ ತೊಗೊಂತಾರ, ತೇರು ನೋಡೋರು ತೇರು ದರ್ಶನ ತೊಗೊಂಡು ತೇರು ನೋಡ್ಕೊಂಡು ಹೋಗ್ತಾರೆ. ಅಮಾವಾಸ್ಯೆ ಒಮ್ಮೆ ಇಲ್ಲೆಲ್ಲ ಹೊರಗೆ ಚೆನ್ನಾಗಿ ಮಾಡ್ಯಾರ. ರಾತ್ರಿ ಅಂತೂ ಮಸ್ತ್ ಇರ್ತತಿ, ರಾತ್ರಿ ಅಂತೂ ಮಸ್ತ್ ಇರ್ತತಿ ನೋಡ್ರಿ. ನಮ್ಮ ವರ್ಣಿಕಾ ಬಂದು ಬಂದು ನಡಕ ಕಿಡ್ಡಿ ಮಾಡ್ತಾಳ್ರಿ, ಸಾರಿ. ಜಾತ್ರೆ ಮಾಡ್ಬೇಕಂದ್ರೆ ಆಗಲಿಲ್ಲ ನನಗೆ. ನಾವು 4 ದಿನಕ್ಕೆ ಹೋಗ್ಬಿಟ್ನೆ. ಅದ್ರ ಸಂಬಂಧ ನೋಡ್ರಿ, ಬನ್ನಿ ಗಿಡಕ್ಕೆ ನಮಸ್ಕಾರ ಮಾಡಕತ್ತೀನಿ ಈಗ. ಅಜ್ಜರು ಚೆನ್ನಾಗಿ ಹೇಳ್ತಾರ, ಪ್ರವಚನ ಎಲ್ಲ ನೋಡ್ರಿ. ಲೈಟಿಂಗ್ಸ್ ಮಸ್ತ್ ಅಂದ್ರೆ ಮಸ್ತ್.